Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು cricket ಜಗತ್ತಿನ the baby boss ಆಗಿ ಮಿಂಚು ಹರಿಸ್ತಿರೋ ವೈಭವ್ ಸೂರ್ಯವಂಶಿಯ ಸ್ಟೋರಿ. ವೈಭವ್ ಸೂರ್ಯವಂಶಿಗೆ cricket ಕಲಿಸಲು ತಂದೆ ಜಮೀನನ್ನೇ ಮಾರಿದ್ರು. ಆ ಕಥೆಯನ್ನ ಇಲ್ಲಿ ಹೇಳ್ತೀನಿ. ರಾಜಸ್ಥಾನ್ ರಾಯಲ್ಸ್ ತಂಡದ ಯಂಗ್ ಬ್ಯಾಟರ್ ಕೇವಲ 14 ವರ್ಷದ vaibhav suryavanshi IPLನಲ್ಲಿ ಲಕ್ನೋ ವಿರುದ್ಧದ ಮ್ಯಾಚ್ನಲ್ಲಿ ಡೆಬ್ಯೂ ಮಾಡಿದ್ರು. ಎದುರಿಸಿದ ಫಸ್ಟ್ ಬಾಲ್ನಲ್ಲೇ ಸಿಕ್ಸರ್ ಸಿಡಿಸಿ ಭರವಸೆ ಮೂಡಿಸಿದ್ರು. ಈತ ಖಂಡಿತ ಎದುರಾಳಿಗಳಿಗೆ ಅಪಾಯಕಾರಿ ಬ್ಯಾಟ್ಸ್ಮನ್ ಆಗಿ ನಿದ್ದೆಗೆಡಿಸ್ತಾನೆ ಅಂತ ಮೊದಲ ಮ್ಯಾಚ್ ಮೊದಲ ಬಾಲ್ನಲ್ಲೇ ಗೊತ್ತಾಗಿತ್ತು. ಅವತ್ತು ವೈಭವ್ ಸೂರ್ಯವಂಶಿಯ ಲೈಫ್ ಸ್ಟೋರಿಯನ್ನ ಹೇಳಿದ್ದೆ. ಆ ವಿಡಿಯೋ ಕೂಡ ನೀವು Beyond Boundaries ನಲ್ಲಿ ನೋಡಬಹುದು. ಈ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳ್ತೀನಿ. ವೈಭವ್ ಸೂರ್ಯವಂಶಿಯನ್ನ ಕ್ರಿಕೆಟರ್ ಮಾಡಬೇಕು ಅಂತ ಅವರ ತಂದೆ ಹೊಲ ಮಾರಿದ್ರು. ಅವರ ಆ ತ್ಯಾಗ ಇವತ್ತು ಸಾರ್ಥಕವಾಗಿದೆ. ವೈಭವ್ ಇತಿಹಾಸ ಸೃಷ್ಟಿಸಿದ್ದಾರೆ. IPL ಕರಿಯರ್ನ ಮೂರನೇ ಮ್ಯಾಚ್ನಲ್ಲಿ ವೈಭವ್ ದಾಖಲೆಗಳ ಮೇಲೆ ದಾಖಲೆಗಳನ್ನ ಬರೆದಿದ್ದಾರೆ. ಗುಜರಾತ್ ಟೈಟನ್ಸ್ ನೀಡಿದ 210 ರನ್ಗಳ ಟಾರ್ಗೆಟ್ ಅನ್ನ ರಾಜಸ್ಥಾನ್ ರಾಯಲ್ಸ್ ಕೇವಲ 15.5 ಓವರ್ಗಳಲ್ಲಿ ತಲುಪಿ ದಾಖಲೆ ಬರೆದಿದೆ. ಇನ್ನೂ 25 ಬಾಲ್ಗಳು ಇರುವಾಗಲೇ ಗುರಿಯನ್ನ ತಲುಪಿದೆ. ಇದಕ್ಕೆ ಕಾರಣ 14 ವರ್ಷ 32 ದಿನದ vaibhav suryavanshi. 38 ಬಾಲ್ಗಳಲ್ಲಿ 11 ಸಿಕ್ಸರ್, 7 ಫೋರ್ಗಳ ಮೂಲಕ 101 ರನ್ ಸಿಡಿಸಿ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವರ ಎಸೆತದಲ್ಲಿ ಕ್ಲೀನ್ ಬೋಲ್ಡ್ ಆಗೋ ಮುನ್ನ ವೈಭವ್ ರಾಜಸ್ಥಾನದ ಕಡೆಗೆ ಸಂಪೂರ್ಣ ಮ್ಯಾಚ್ ಅನ್ನ ವಾಲಿಸಿದ್ರು. ಈ ಹಾದಿಯಲ್ಲಿ ದಾಖಲೆಗಳ ಮೇಲೆ ದಾಖಲೆಗಳನ್ನ ಬರೆದ್ರು. 17 ಬಾಲ್ಗಳಲ್ಲಿ 50 ದಾಖಲಿಸಿ ಅತಿ ವೇಗದ ಅರ್ಧ ಶತಕದ ದಾಖಲೆ ಮಾಡಿದ್ರು. 35 ಬಾಲ್ಗಳಲ್ಲಿ ಸೆಂಚುರಿ ಬಾರಿಸಿ ಕ್ರಿಸ್ ಗೇಲ್ ಬಳಿಕ ಅತಿ ವೇಗದ ಶತಕ ಬಾರಿಸಿದ ಸಾಧನೆಯು ತನ್ನ ಹೆಸರಿಗೆ ಬರೆಸ್ಕೊಂಡ್ರು. T20 ಇತಿಹಾಸ IPLನಲ್ಲಿ ಅತಿ ಚಿಕ್ಕ ವಯಸ್ಸಲ್ಲಿ ಶತಕ ಸಿಡಿಸಿದ ಸರ್ದಾರ್ನಾದ್ರು. ಇದಕ್ಕೆ ಅರ್ಹವಾಗಿ ಮ್ಯಾನ್ ಆಫ್ the match ಅಂತ ಕರೆಸ್ಕೊಂಡ್ರು. ಇವೆಲ್ಲದರ ನಡುವೆ the baby boss ಅಂತ ಬಿರುದು ಪಡೆದ್ರು. ಅಪಾರ ಅಭಿಮಾನಿ ಬಳಗವನ್ನ ಒಂದೇ ಇನ್ನಿಂಗ್ಸ್ನಲ್ಲಿ ಸಂಪಾದಿಸಿಕೊಂಡ್ರು. Rahuldravid ವೀಲ್ ಚೇರ್ನಿಂದಲೇ ಎದ್ದು ನಿಂತು ವೈಭವ್ ವೈಭವದ ಫಾಸ್ಟೆಸ್ಟ್ ಸೆಂಚುರಿಗೆ ಚಪ್ಪಾಳೆ ತಟ್ಟಿದ ಕ್ಷಣವಂತೂ ಎಂದೂ ಮರೆಯಲಾಗಲ್ಲ. ಹೀಗೆ vaibhav suryavanshi ಇತಿಹಾಸವನ್ನ ಸೃಷ್ಟಿಸಿದ್ರು. ಇವರ ಈ ಸಾಧನೆ ಮೈಲುಗಲ್ಲಿನ ಹಿಂದೆ ತಂದೆಯ ಬೆಂಬಲ ಮಹತ್ತರದ್ದು. ಇನ್ನು ಚಿಗುರು ಮೀಸೆ ಬರದ 14 ವರ್ಷದ ಪೋರ ಟೀಮ್ ಇಂಡಿಯಾದ ಕದ ತಟ್ಟಿದ್ದಾರೆ.
ಯಾವಾಗ ಬೇಕಾದರೂ ಟೀಮ್ ಇಂಡಿಯಾ ಪರ ಕಣಕ್ಕೆ ಇಳಿಬಹುದು. ಈ ಹೊತ್ತಲ್ಲಿ ವೈಭವ್ ತಂದೆ ತ್ಯಾಗವನ್ನ ಕೂಡ ಸ್ಮರಿಸಲೇಬೇಕು. ಬಿಹಾರದ ಸಮಷ್ಟಿಪುರ ಜಿಲ್ಲೆಯ ತಾಜ್ಪುರದ ವೈಭವ್ಗೆ 9ನೇ ವಯಸ್ಸಲ್ಲಿ ತಂದೆ ಸಂಜೀವ್ ಬ್ಯಾಟ್ ಹಿಡಿಯೋದನ್ನ ಕಲಿಸಿದ್ರು. ಮಗ ವೈಭವ್ cricket ಆಡ್ತಾ ಆಡ್ತಾ ಮೈದಾನದಲ್ಲೇ ಇಡೀ ದಿನ ಕಳೀತಾ ಇದ್ದಿದ್ದನ್ನ ಕಂಡ ತಂದೆ ಸಂಜೀವ್ ಮಗ ವೈಭವನ ತರಬೇತಿಗಾಗಿ ತನ್ನ ಹೊಲವನ್ನೇ ಮಾರಿ cricket ಅಕಾಡೆಮಿಗೆ ಸೇರಿಸಿದ್ರು. ಮಗನಿಗೆ ಮ್ಯಾಚ್ ತೋರಿಸಲು ತಂದೆ ದಿನ 100 ಕಿಲೋಮೀಟರ್ ದೂರ ಕರೆದುಕೊಂಡು ಬರ್ತಿದ್ರಂತೆ. ವೈಭವ್ ಹೆಚ್ಚುವರಿ ತರಬೇತಿ ಪಡಿತಾ ಇದ್ದಾಗ ವೈಭವ್ ಜೊತೆಗೆ ಆಡ್ತಿದ್ದ 10 ಸಹ ಆಟಗಾರರಿಗೂ ಬುತ್ತಿ ಪೆಟ್ಟಿಗೆ ಅರ್ಥಾತ್ ಊಟದ ಬಾಕ್ಸ್ ಅನ್ನ ತರ್ತಿದ್ರಂತೆ. ಮಗನಿಗೆ ಹೆಚ್ಚುವರಿ ಬೌಲಿಂಗ್ ಮಾಡ್ತಿದ್ದ ಜೊತೆಗಾರ ಬೌಲರ್ಗಳು ಕೂಡ ದಣಿಬಾರ್ದು, ಸುಸ್ತಾಗಬಾರ್ದು ಅಂತ ಅವರ ಆಲೋಚನೆಯಾಗಿತ್ತು. ತಂದೆಯ ಬೆಂಬಲ, cricket ಬಗೆಗಿನ ಹಸಿವು ಇವತ್ತು ಇಡೀ ವಿಶ್ವ cricket ನೋಡುವ, ಶಾಶ್ವತವಾಗಿ ನೆನಪಿಟ್ಟುಕೊಳ್ಳುವಂತಹ ಇತಿಹಾಸ ಸೃಷ್ಟಿಸಿದೆ. ತಂದೆ ಹೊಲ ಮಾರಿದ್ರೇನಂತೆ, ಮಗ ವೈಭವ್ ಬಂಗಾರದ ಬೆಳೆಯಾಗಿ ನಿಂತಿದ್ದಾನೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.